ಬನ್ನಿ ವೀಕ್ಷಕರೇ, ನಾವು ಈಗ ಹೋಗ್ತಾ ಇರೋದು ಕೊಪ್ಪಳ ಗವಿಸಿದ್ದೇಶ್ವರ ಮಹಾರಥೋತ್ಸವ ಜಾತ್ರಾ ಮಹೋತ್ಸವ ಇರುವ ಕಾರಣ ನಾವು ಜಾತ್ರೆಗೆ ಹೋಗ್ತಾ ಇದ್ದೇವೆ. ಆಲ್ರೆಡಿ ಈಗಾಗಲೇ ನಿನ್ನೆ ದಿವಸ, ಅಂದರೆ 15ನೇ ತಾರೀಕದಂದು ರಥೋತ್ಸವ ಮುಗಿದಿರುತ್ತದೆ. ನಾವು ಮದ್ದು ಸುಡುವ ಕಾರ್ಯಕ್ರಮಕ್ಕೆ ಹೊರಡ್ತಾ ಇದ್ದೇವೆ. ಬೆಳಗಿನ ಜಾವ 6 ಗಂಟೆಗೆ ಬಿಟ್ಟಿರೋದು.
ಹೇಳಿದಲ್ಲ, ಕಂಬದ ಒಂದಿಲ್ಲ, ಕಂಬ ದೇವಸ್ಥಾನ ತುಂಬ ಅದಾವ.
ನೋಡಿ, ಇಲ್ಲಿ ಕಾಣುತ್ತಿರುವಂಥ ಹೂವಿನ ಪಲ್ಲಕ್ಕಿ ಇಲ್ಲಿ ಕಾಣ್ತಾ ಇದೆ ನೋಡ. ಬನ್ನಿ, ಇನ್ನೇನು ಊಟಕ್ಕೆ ಹೋಗೋಣ. ಅಲ್ಲಿರುವಂಥ ಮಹಾಪ್ರಸಾದವನ್ನು ಸವಿಯೋಣ. ದಾಸೋಹಕ್ಕೆ ಹೋಗುವಂಥ ದಾರಿ, ಜನಸಾಗರವನ್ನು ನೋಡೋಣ ಬನ್ನಿ. ನೋಡಿ ವೀಕ್ಷಕರೇ, ಇಲ್ಲಿ ಕಾಣ್ತಾ ಇರುವಂಥ ಮಹಾಪ್ರಸಾದ ಬಡಿಸುವಂಥ ಜಾಗವಿದು. ನೋಡಿ, ಜನಸಾಗರ ಹೇಗಿದೆ ಎಂದು ಒಳಗಡೆ. ಬನ್ನಿ ವೀಕ್ಷಕರೇ, ನೀವು ಕೂಡ ಅಜ್ಜನ ಪ್ರಸಾದವನ್ನು ತೆಗೆದುಕೊಂಡು ಹೋಗಿ ಬನ್ನಿ. ಇಲ್ಲಿ ಕೂಡ ಇದು ಅಡುಗೆ ಮಾಡುವಂಥ ಸ್ಥಳವಾಗಿರುತ್ತದೆ ಇಲ್ಲಿ. ಬನ್ನಿ ವೀಕ್ಷಕರೇ, ಮತ್ತೊಂದು ಜಾಗಕ್ಕೆ ಹೋಗೋಣ. ಶ್ರೀ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳ ದೇವಸ್ಥಾನದಿಂದ 5 ಕಿಲೋಮೀಟರ್ದಲ್ಲಿ ದೂರ ಇರುವಂಥ ಮಳೆಮಲ್ಲೇಶ್ವರ ಬೆಟ್ಟವನ್ನು ಹತ್ತಿ ಆ ದೇವರ ಆಶೀರ್ವಾದ ತೆಗೆದುಕೊಂಡು ಬರೋಣ ಬನ್ನಿ.
ಐಫೋನ್ ಆದ್ರೆ.
ನೋಡಿ ವೀಕ್ಷಕರೇ, ಇದೇ ಮಳೆ ಮಲ್ಲೇಶ್ವರನ ಬೆಟ್ಟ. ಇದರಲ್ಲಿ ನೋಡಿ ವೀಕ್ಷಕರೇ, ಮಳೆಮಲ್ಲೇಶ್ವರನ ದೇವಸ್ಥಾನದ ಒಳಗಡೆ ಇರುವಂಥ ಒಂದು ಈಶ್ವರನ ವಿಗ್ರಹದ ಕೆಳಗಡೆ ಗಂಗಾಜಲ ಯಾವಾಗಲೂ ಹರಿತಾ ಇರುತ್ತಂತೆ. ಇದೇ ಇಲ್ಲಿ ಒಂದು ದೊಡ್ಡ ಪವಾಡವಾಗಿದೆ. ಆದಷ್ಟು ಎಲ್ಲರೂ ಕೂಡ ಈ ಸನ್ನಿಧಾನಕ್ಕೆ ಬಂದು ಈ ದೇವರ ಆಶೀರ್ವಾದವನ್ನು ಪಡೆದುಕೊಂಡು ಹೋಗಬೇಕು. ನಾವು ಈಗ ಮಳೆಮಲ್ಲೇಶ್ವರ ಬೆಟ್ಟದಲ್ಲೇ ಇದ್ದೇವೆ. ಆ ದೇವರ ಆಶೀರ್ವಾದವನ್ನು ತೆಗೆದುಕೊಂಡಿದ್ದೇವೆ. ಎಲ್ಲರಿಗೂ ಶುಭವಾಗಲಿ ಎಂದು ಈ ಮೂಲಕ ಕೇಳಿಕೊಳ್ಳುತ್ತೇವೆ. ನಮಸ್ಕಾರ, ಧನ್ಯವಾದಗಳು ಬಂಧುಗಳೇ.